ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮತ್ತು ತಿರುಗಿ ಎಲ್ರಿಗೂ ಒಂದು ಸಾರಿ ನಮಸ್ಕಾರ. ನಾವು ಶ್ರೀ ಕುಮರನ್ ಜ್ಯುವೆಲರ್ಸ್ ಅಂದರೆ South India's biggest heritage jewellery ಬ್ರ್ಯಾಂಡಲ್ಲಿ ಬಂದ್ವಿ. ಇದು ಚೆನ್ನೈ ಸಿಲ್ಕ್ಸ್ ಗ್ರೂಪ್ದು. ಚೆನ್ನೈ ಸಿಲ್ಕ್ಸ್ ಗ್ರೂಪ್ ಅಂದರೆ ಸುಮಾರು ಜನ ಎಲ್ಲರಿಗೂ ಗೊತ್ತಿರ್ಬೋದು. ಇದೊಂದು family running traditionally sixty two years old business. Chennai Silks ಅಂದರೆ ಬಟ್ಟೆ ಅಂಗಡಿ ಮಾತ್ರ ಇಲ್ಲ, ನಮ್ಮದು ಚಿನ್ನ ಅಂಗಡಿ. ಅದು ಬಿಟ್ಬಿಟ್ಟ ಮೇಲೆ ನಮ್ಮದು ಟೀಮೇಜ್ ಅಂದರೆ ದೊಡ್ಡ ರೆಡಿಮೇಡ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಇದೆ. ಅದು ಬಿಟ್ಟು ಎಸ್ ಸಿ ಎಮ್ ಅಂದರೆ ಒಂದು ಮಿಲ್ಲಿದೆ. ಮಿಲ್ ಅದಂದರೆ ನಮಗೂ ಇಂಡಿಯಾನಲ್ಲಿ ದೊಡ್ಡ ನಿಟ್ಟಿಂಗ್ ಗಾರ್ಮೆಂಟ್ಸ್ ಎಕ್ಸ್ಪೋರ್ಟ್ರು, ನಮ್ಮದೇ ಒಂದು ಒಂದು ದೊಡ್ಡ ನಿಟ್ಟಿಂಗ್ ಗಾರ್ಮೆಂಟ್ ಎಕ್ಸ್ಪೋರ್ಟ್ರು. ಇವತ್ತು ಈ ಕಾರ್ಯಕ್ರಮಕ್ಕೂ ನಮ್ಮ ಜೊತೆ ನಮ್ಮದು J M D Mister Angaraj sir ಅವರಲ್ಲೂ ಮತ್ತು ಅವರ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಮಿಸ್ಟರ್ ವಿಕ್ರಮ್ ನಾರಾಯಣ್ ಅವರು ನಮ್ಮ ಜೊತೆ ಇದ್ದಾರೆ. ನಮ್ಮದು ಅಂಗಡಿ ಇಲ್ಲಿ ಸಬರ್ ಬಸ್ ಸ್ಟ್ಯಾಂಡ್ ಹತ್ರ ಮೇ ಫಿಫ್ತಿಂದ ಓಪನ್ ಆಗುತ್ತೆ. ಮೇ ಫಿಫ್ತು ಬೆಳಗ್ಗೆ ಪೂಜೆ ಎಲ್ಲ ಮಾಡಿಕೊಂಡು ಓಪನ್ ಆಗುತ್ತೆ. ಈ ಟೈಮಲ್ಲಿ ನಾವು ಎಲ್ರಿಗೂ ಹೇಳ್ಕೊ ಹೇಳ್ಬೇಕೇನೆಂದರೆ, ನಮ್ಮದು ಇದು ಒಂದು ಬಿಸ್ನೆಸ್ ಮಾತ್ರ ಇಲ್ಲ ಅಂದರೆ ನಮ್ಮ ಜೊತೆ ಸೊಸೈಟಿಗೆ ಸರ್ವಿಸ್ ಮಾಡೋಕ್ಕೆ ಒಂದು ಒಳ್ಳೆ ಈಕೋ ಫ್ರೆಂಡ್ಲಿ ಎನರ್ಜಿ ಡಿವಿಷನ್ ಇದೆ. ಮತ್ತು ಸಿ ಎಸ್ ಆರ್ ಆ್ಯಕ್ಟಿವಿಟಿ ಮಾಡೋಕ್ಕೆ ಎ ಕೆ ವಿ ಏನಂದರೆ ಒಂದು ಚಾರಿಟೇಬಲ್ ಟ್ರಸ್ಟ್ ಕೂಡ ಇದೆ. ಇದು ಸೌತಲ್ಲಿಯೇ ದೊಡ್ಡ ಒಂದು family traditional oriented business. Totally ನಲವತ್ತೆಂಟು ಚಿನ್ನ ಅಂಗಡಿ ಇದೆ. ಸೊ ಇದು ಮೈಸೂರಲ್ಲಿ ನಾವು ಓಪನ್ ಮಾಡ್ತಾ ಇದ್ದು ನಲವತ್ತೆಂಟಾವುದು ಚಿನ್ನ ಅಂಗಡಿ. ಇದಾದಮೇಲೆ ಈ ಕಾರ್ಯಕ್ರಮದಲ್ಲಿ ನಮ್ಮದು ಎಲ್ಲ ಕಸ್ಟಮರ್ಗೂ ಏನು ಆಫರ್ ಅಂದರೆ, ಚಿನ್ನ ತಗೊಳ್ಬೋದಂದರೆ ಒಂದು ಸವರನ್ಗೆ ತೌಸಂಡ್ ರುಪೀಸ್ ಒಂದು ಆಫರ್ ಸಿಗ್ದೆ. ಮತ್ತು ಬೆಳ್ಳಿ ಅಂದರೆ ಬೆಳ್ಳಿ ನಮ್ಮದು ಕೊಲುಸು, ಮೆಟ್ಟಿ, ವೇಸ್ಟ್ ಚೈನ್ ಅಂದರೆ ಅದಕ್ಕೇನು ಮೇಕಿಂಗ್ ಚಾರ್ಜೇ ಇಲ್ಲ, ವ್ಯಾಲ್ಯೂ ಅಡಿಷನ್ ಫ್ರೀಯಾಗಿ ಬಂದುಬಿಡುತ್ತೆ. ಓನ್ಲಿ ಸಿಲ್ವರ್ ರೇಟು ಮತ್ತು ಜಿ ಎಸ್ ಟಿ ಮಾತ್ರ ಕೊಡ್ಬೋದು. ಡೈಮಂಡ್ಸಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟೇಜ್ ಸ್ಟೋನ್ ಕಾಸ್ಟಲ್ಲಿ ನಿಮ್ಗೆಲ್ರಿಗೂ ಡಿಸ್ಕೌಂಟ್ ಸಿಗ್ದೆ.
ಗಿಫ್ಟ್ ಆರ್ಟಿಕಲ್ಸ್ ಅಂದರೆ ಟೋಟಲ್ ವ್ಯಾಲ್ಯೂವಲ್ಲಿ ಹತ್ತು ಪರ್ಸೆಂಟ್ ಒಂದು ಎಮ್ ಆರ್ ಪಿಯಲ್ಲಿ ಡಿಸ್ಕೌಂಟ್ ಬರುತ್ತೆ. ಈ ಆಫರ್ಗಳು ಐದು ತಾರೀಕಿಂದ ಹನ್ನೊಂದು ತಾರೀಕು ಬರೆ, ಫಿಫ್ತ್ ಅಂದರೆ ಟ್ವೆಲ್ತ್ವರೆ ಮಾತ್ರನೇ ಇದು ನಮ್ಮದು ಅಂಗಡೀಲಿ ಮಾತ್ರ ಈ ಸ್ಪೆಷಲ್ ಆಫರು. ಸೊ ನಮ್ಮದು ಇದು ಮೈಸೂರಲ್ಲಿ ಇದು ಫಸ್ಟ್ ಶೋರೂಮ್. ಮೈಸೂರಲ್ಲಿ ಮಾತ್ರ ಅಲ್ಲ, ಇದು ಕರ್ನಾಟಕದಲ್ಲಿ ನಮ್ಮದು ಶ್ರೀ ಕುಮರನ್ ಜ್ಯುವೆಲರ್ಸ್ದು ಫಸ್ಟ್ ಶೋರೂಮು. ಸೊ ನೀವೆಲ್ಲರೂ ನಮ್ಗೆ ಸಪೋರ್ಟ್ ಕೊಟ್ಬಿಟ್ಟು ನಮ್ಮ ಅಂಗಡಿ ಚೆನ್ನಾಗಿ ಬರಬೇಕು. ಈ ಮೈಸೂರಲ್ಲಿ ಮಾತ್ರ ಅಲ್ಲ, ಈ ಕನ್ನಡ ನಾಡಲ್ಲಿ ಎಲ್ಲ ಕಡೆಯಲ್ಲಿ ನಮ್ಮ ಶೋರೂಮ್ ಒಂದು ಬರಬೇಕಂದ್ರೆ ನೀವೆಲ್ಲ ಸ್ವಲ್ಪ ಬ್ಲೆಸ್ ಮಾಡಬೇಕು. ನಮ್ಗೆಲ್ರಿಗೂ ಸಪೋರ್ಟು ನಿಮ್ಮ ಜೊತೆಯಿಂದ ಚೆನ್ನಾಗಿರ್ಬೇಕಂದ್ರೆ ಈ ಟೈಮಲ್ಲಿ ಎಲ್ರಿಗೂ ಕೇಳ್ಕೊಡ್ತೇನೆ. ತುಂಬ ವಂದನೆಗಳು, ತುಂಬ ಸಂತೋಷ. Thank you, thank you for all. ರೂಪಾಯಿ ಡಿಸ್ಕೌಂಟ್ ಸಿಗ್ತದೆ ಸರ್ ಅಲ್ಲಿ ಆಫರ್ ಸರ್, ಆಫರ್ ಒಂದು ಸಾವಿರಕ್ಕೂ ಒಂದು ಸಾವಿರ ನೀವು ಪರ್ಚೇಸ್ ಮಾಡಿದ್ರೆ ಗ್ರಾಮ್ಗೂ hundred and twenty five rupees ಥರ ಬರುತ್ತೆ ಸರ್. ಸರ್ ಟ್ವೆಲ್ತ್ವರೆ ಇದೆ ಸರ್, ಹನ್ನೊಂದು ತಾರೀವರೆ ಇದೆ. ಒಂದು ಸಾವಿರ ಪರ್ಚೇಸ್ ಮಾಡ್ತಂದರೆ ನಿಮ್ಗೆ ತೌ ಸಾವಿರ ರುಪೀಸ್ ಒಂದು ಆಫರ್ ಸಿಗ್ತದೆ ಅಲ್ಲಿ. ಪರ್ಚೇಸ್ ಮಾಡ್ತಂದರೆ ಒಂದು ಸಾವಿರ ಅಂದರೆ ಹಾಂ ಒಂದು ಸಾವಿರ ಎಂಟು ಗ್ರಾಮ್ ಹ್ಞೂ ಎಂಟು ಗ್ರಾಮ್ ಪರ್ಚೇಸ್ ಮಾಡಿದ್ರೆ ಸಾವಿರ ರೂಪಾಯಿ ಡಿಸ್ಕೌಂಟ್ ಸಿಗ್ತದೆ ಸರ್. ಎಲ್ಲ ಇದೆ ಸರ್. ಎಲ್ಲರಿಗೂ ನಮ್ಗೆ ಮಾಮೂಲಿ ಮೇಕಿಂಗ್ ಚಾರ್ಜ್ ಇದೆ ಸರ್. ಇವತ್ತು ಮಾತ್ರ ಇದು ಒಂದು ಕಾರ್ಯಕ್ರಮದಲ್ಲಿ ಡಿಸ್ಕೌಂಟ್ ಸಿಗ್ತದೆ, ಮಾಡಿಕೊಡ್ತೇನೆ ಅಷ್ಟೇ. ಮೇಕಿಂಗ್ ಚಾರ್ಜ್ ಮಾಮೂಲಿ ಇದೆ, ಇವತ್ತು ಈ ಡಿಸ್ಕೌಂಟ್ ಆಫರ್ನಲ್ಲಿ ಮಾತ್ರ ಏನಿಲ್ಲ ಸರ್. ಅದು ನಿಮಗೊಂದು ಈ ಒಂದು ಫಿಫ್ತ್ ಟು ಟ್ವೆಲ್ತ್ ಥರ ನಿಮ್ಗೆ ಒಂದು ಆಫರ್ನಲ್ಲಿ ಬಂದುಬಿಡುತ್ತೆ. ಫಿಕ್ಸ್ಡ್ ಪ್ರೈಸೇ ಸರ್, ಎಲ್ರಿಗೂ ಒಂದೇ ಥರ ಪ್ರೈಸು, ಆ ಥರ ಒಂದು ಪಾಲಿಸಿ ಇದೆ. ಇವತ್ತು ಇಲ್ಲಿ ನಾವು ಫಸ್ಟ್ ಟೈಮ್ ಓಪನ್ ಮಾಡ್ತಂದರೆ ಇದು ಓಪನಿಂಗ್ ಡೇ ಆಫರ್ ಸರ್. ಅವ್ರು ಮಾಡ್ತಾರೆ ಸರ್ ಕಾರ್ಡ್ಗೂ, ನಾವು ಯಾರು ಜ್ಯುವೆಲ್ರಿ ಅವ್ರ ಅಂಗಡಿಯವರು ಯಾರು ಮಾಡಿಲ್ಲ. ಮತ್ತು ಇದು ಆಫರ್ ಅಂದರೆ ನಾರ್ಮಲ್ ಟೈಮ್ನಲ್ಲಿ ಎಲ್ಲಿ ಆಫರ್ ಸಿಕ್ಕಲ್ಲ ಸರ್, ನಮ್ಮದು ಓಪನಿಂಗ್ ಟೈಮ್ ಜೊತೆನೇ ಆಫರ್ ಸಿಗ್ತದೆ ನಿಮ್ಗೆ. ನಮ್ಮದು ಏನಂದರೆ ಇದು ಮೇಕಿಂಗ್ ಚಾರ್ಜ್ ಎಲ್ಲ ಮಾರ್ಕೆಟ್ನಲ್ಲಿ ತುಂಬ ಕಡಿಮೆ ಸರ್ ನಮ್ಮದು, ಅದೊಂದು ಸ್ಪೆಷಾಲಿಟಿ ಇದೆ ಸರ್. ಇನ್ನೊಂದು ನಮ್ಮದು ಫಿಕ್ಸ್ಡ್ ಪ್ರೈಸ್ ಅಂದರೆ ಪಾಲಿಸಿ ಇದೆ ಸರ್. ಫಿಕ್ಸ್ಡ್ ಪ್ರೈಸ್ ಅಂದರೆ ನೀವು ಬಂದರೆ ಅದೇ ರೇಟು, ನಿಮ್ಮ ಸ್ನೇಹಿತ ಬಂದವರು ಅದೇ ರೇಟು, ಯಾರು ಬಂದರೂ ಒಂದೇ ರೇಟು ಸರ್. ಚಿಕ್ಕ ಹುಡುಗ ಬರಬೇಕು, ದೊಡ್ಡವರು ಬರಬೇಕು, ಎಲ್ರಿಗೂ ಒಂದೇ ಥರನೇ ಸರ್. ಸಪೋರ್ಟ್ ಮಾಡಿ ಕೊಡಬೇಕು ಸರ್. ಸರ್ ಸರಿ ಸರ್, ನಮ್ಮದು ಚೇರ್ಮನ್ ಅವರು ಮಾಡ್ತಾರೆ sir.
So we have been employing last uh, in sixty-two years, fifty thousand employees we have been employing. In that, more than twenty thousand வந்து women employment.
To all the employment, uh, we, we give afternoon food free. For us, uh, complete with the fifty thousand people, we are giving food free. And moreover, uh, in this last, uh, decade, we have been doing a lot of C S R activities. In that, one among us, in our, uh, district where we are from, Tirupur, we have been, uh, giving a hospital, it's completely free, whatever they, whatever activities they do. And, uh, as, uh, my A G M already mentioned, we are there in many d-, field. First is Chennai Silks, next is Sri Kumaran Jewellers. We are, this is the forty-eighth showroom. Uh, we are there in Tamil Nadu, Andhra, and now in, uh, Karnataka also. And, uh, garments, we are there. Uh, we are number one in India for knitted garments. We are doing for almost all major brands. And, uh, we also do precast buildings also. So we need your support for the new store opening in Mysore on May fifth. Thank you.
ಆ ಥರ ಸ್ಕೀಮ್ ಇದೆ ಸರ್. ಎಲ್ಲರೂ ಮಕ್ಳಿಗೆ ಯೂಸ್ ಆಗಬೇಕೆಂದರೆ ನಮ್ಮ ಹತ್ರ ಎರಡು ಥರ ಸ್ಕೀಮ್ ಇದೆ. ಅದು ಒಂದು ಮಂತ್ಲಿ ಮಂತ್ಲಿ ಅವರು ಪೇಮೆಂಟ್ ಮಾಡ್ಬೋದು. ಸೊ ಒಂದು ಹದಿಮೂರು ತಿಂಗಳು ಅವರು ಮಾಡ್ತಾರೆ ಅಂದರೆ, ಸೊ ಹನ್ನೊಂದು ತಿಂಗಳು ಅವ್ರು ಬರ್ಬೋದು ಅಂದರೆ ಅವ್ರಿಗೆ eight up to eighteen percent ಥರ ನಮ್ಮದು ವೇಸ್ಟೇಜಲ್ಲಿ ಕಡಿಮೆ ಕ ಮಾಡಿಕೊಡ್ತೀವಿ. ಇನ್ನೊಂದು ವೆಯ್ಟ್ ಸ್ಕೀಮ್ ಇದೆ. ಆ ವೆಯ್ಟ್ ಸ್ಕೀಮ್ನಲ್ಲಿ ಅವರು ತಿಂಗಳು ತಿಂಗಳು ಬಂದ್ಬಿಟ್ಟು ಅವರು ಒಂದು ಗ್ರಾಮ್ ಎರಡು ಗ್ರಾಮ್ ಆ ಥರ ಅವರು ಏನಾದರೂ ಒಂದು ಪ್ಲ್ಯಾನ್ ಸೆಲೆಕ್ಟ್ ಮಾಡಿ ಸೇರ್ಬೋದು ಸರ್. ಅವರು ಪರ್ಚೇಸ್ ಮಾಡಿದ ತಕ್ಷಣ ಸರ್ ಅವರು ಒಂದು ಗ್ರಾಮ್ ಸೇರಿದೆ ಅಂದರೆ ಒಂದು ಗ್ರಾಮ್ ಫ್ರೀ ಸಿಗ್ತದೆ, ಎರಡು ಗ್ರಾಮ್ ಅಂದರೆ ಎರಡು ಗ್ರಾಮ್ ಫ್ರೀ ಸಿಗ್ತದೆ ಸರ್. ಅವ್ರು ಏನು ಸ್ಕೀಮ್ ಸೆಲೆಕ್ಟ್ ಮಾಡ್ತಾರೋ ಆ ಥರ ಅವ್ರಿಗೆ ಬೆನಿಫಿಟ್ ಸಿಗ್ತದೆ.
To, uh, hospital, free hospital, back, uh, free hospital, uh, then, uh, school, school, C B S E school. Sri Kumaran Jewellers, we are coming to Mysore. Our ancestors, my grandfather's father is from Mysore. So we are coming back to Mysore. That is why we are saying heritage jewelry, we are coming back to heritage. We are coming to Mysore again. Father, ah, yeah, grandfather's father. Great grandfather.